Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಊರಿಗೆ ಬಂದಿದ್ದೀನಿ ನೋಡಿ. ನಮ್ಮ ಊರ ಪರಿಚಯ ಮಾಡಿಸ್ಕೊಡ್ತೀನಿ. ಇದೇ ನಮ್ಮ ಊರು ಬೇವಿನಹಳ್ಳಿ, ಮಂಡ್ಯ ಡಿಸ್ಟಿಕ್ಕು. ನಾವು ಇಲ್ಲೇ ಇದ್ದದ್ದು ತುಂಬ ವರ್ಷದಿಂದ. ನೋಡಿ ಇದೆ. ಇನ್ನು ನಮ್ಮನೆ ಇನ್ನೂ ಮುಂದೆಗಡೆ ಐತೆ. ಇನ್ನೂ ಸ್ವಲ್ಪ ದೂರ ಹೋಗ್ಬೇಕು ನಡ್ಕೊಂಡು. ಇವಾಗಲೇ ಬಸ್ ಇಳಿದೆ, ಈಗ ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ಮನೇಲಿ ತೋರಿಸ್ತೀನಿ. ಫುಲ್ ಹಳ್ಳಿ ಇದು. ಹಳ್ಳಿಲೆಲ್ಲ ಇದೇ ಥರ ಮನೆಗಳೆಲ್ಲ ಕಟ್ಕೊಳ್ಳೋದು. ಹಸು, ದನ, ಕರ, ಎಮ್ಮೆ ಎಲ್ಲ ಸಾಕ್ತಾರೆ ಇಲ್ಲಿ. ಇನ್ನು ನಮ್ಮನೆ ಇನ್ನೂ ದೂರ ಹೋಗಬೇಕು. ಬಸ್ ಇಳಿದು ಒಂದು 10 ನಿಮಿಷ ಆಗುತ್ತೆ ನಡ್ಕೊಂಡು ಹೋಗೋದು. ನೋಡಿ ನಮ್ಮ ಬೀದಿ, ನಮ್ಮ ಊರು. ಏನೇನೋ ಕೆಲಸ ಎಲ್ಲ ಮಾಡ್ತಾವ್ರೆ ನೋಡಿ. ಇದೆ ನಮ್ಮದು ಜಾಗ. ಇಲ್ಲಿ ಮನೆಯೆಲ್ಲ ಹೊಡೆದಾಕ್ಬಿಟ್ಟಿದ್ದೀವಿ, ಮನೆ ಏನು ಕಟ್ಟಿಲ್ಲ ನೋಡಿ. ಇದೇ ಜಾಗದಲ್ಲಿ ನಾವು ಫಸ್ಟ್ ಇಲ್ಲೇ 4 ಮನೆ ಇತ್ತು ನೋಡಿ. ಇದು ಪೂಜೆ ಮಾಡಿದಾರೆ ನೋಡಿ. ಇಲ್ಲಿ ವರ್ಷ ವರ್ಷನೂ ಅವ್ರು ಪೂಜೆ ಮಾಡ್ತಾರೆ. ವರ್ಷ ವರ್ಷನೂ ಪೂಜೆ ಮಾಡಿ ಇಲ್ಲಿ ಮರಿ ಹೊಡಿತಾರೆ. ಇದೇ ಮನೆ ದೇವ್ರಿಗೆ ಅಂತ ಪೂಜೆ ಮಾಡೋದು ಅವರು. ಇಲ್ಲಿ ಇದೇ ಜಾಗದಲ್ಲಿ ಅವ್ರು ಇದ್ದದ್ದು. ಇದು ಗಿಡ ಎಲ್ಲ ಬೆಳ್ಕೊಂಡಿದೆಯಲ್ಲ, ಅದಕ್ಕೇ ಇಲ್ಲಿ ಪೂಜೆ ಮಾಡ್ತಾರೆ ಅವರು. ಬಿಳಿ ಅಕ್ಕದ ಗಿಡ ಇದು. ಇದು ಮುನೇಶ್ವರ ಅಂತ ಇಲ್ಲಿ ಮನೆ ದೇವ್ರಿಗೆ ಅಂತ ಪೂಜೆ ಮಾಡ್ತಾರೆ ಅವರು. ವರ್ಷ ವರ್ಷನೂ ಅನ್ನದಾನ ಮಾಡ್ತಾರೆ. ಅದಕ್ಕೆ ಇಲ್ಲಿ ಫಂಕ್ಷನ್ ಇದೆ, ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಇವಾಗ ನಾನು ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಪೂಜೆ ಮಾಡ್ತಾರೆ ಇಲ್ಲಿ ಕಲ್ಲೆಲ್ಲ ಇಟ್ಬಿಟ್ಟು ಈ ಥರ ಪೂಜೆ ಮಾಡ್ತಾರೆ ವರ್ಷ ವರ್ಷನೂ. ನಾವು ಇದೇ ಜಾಗದಲ್ಲಿ ಇದ್ದದ್ದು ಅಂತ ಬಿಳಿ ಅಕ್ಕದ ಗಿಡ ಉಟ್ಕೊಂಡಿತ್ತು, ಅದಕ್ಕೇನೆ ಇಲ್ಲೆಲ್ಲ ಮರಿ ಹೊಡೆದವ್ರು ಇಲ್ಲಿ ನೋಡಿ. ಇದೇ ಸೈಟ್, ಇಲ್ಲೇ ಮನೆ ಇದ್ದದ್ದು ನಮ್ಮದು. ಎಲ್ಲ ಹೊಡೆದಾಕ್ಬಿಟ್ರು, ಎಲ್ಲ ಸೇರಿ ಮನೆ ಕಟ್ಟವ ಅಂದ್ಬಿಟ್ಟು ಇದು ಹೊಡೆದಾಕ್ಬಿಟ್ರು ಇದನ್ನ. ಮತ್ತೆ ಇನ್ನೂ ಮನೆ ಕಟ್ಟಿಲ್ಲ, ಯಾವಾಗ ಕಟ್ತಾರೋ ಗೊತ್ತಿಲ್ಲ ನಮಗೆ. ನೋಡಿ ಈ ಥರ ಎಲ್ಲ ಪೂಜೆ ಮಾಡ್ತೀವಿ ಇಲ್ಲಿ. ಈ ಥರ ಇದೇ ನಮ್ಮ ಊರು ನೋಡ್ಕೊಳ್ಳಿ. ಫಸ್ಟ್ ದೊಡ್ಡ ಜಾಗ, ಇಲ್ಲಿಂದ ಇಲ್ಲಿ ತನಕ ಇತ್ತು. ಇಲ್ಲಿ ಇದರಲ್ಲಿ 4 ಜನ ಇದ್ದದ್ದು ನಾವು. 4 ಮನೆ ಇದ್ದು, 2 ಮನೆ ಇತ್ತು. 2 ಮನೇಲಿ ಒಂದು ಮನೇಲಿ ಒಬ್ಬರು, ಒಂದು ಮನೇಲಿ 3 ಜನ, ಆ ಥರ ಬೇರೆ ಬೇರೆ ಇದ್ದು ನಾವು ಇಲ್ಲಿ.
ಇದೇ ನಮ್ಮ ಜಾಗ ನೋಡಿ. ನೋಡಿ, ಇದೇ ಮನೆ. ಇವಾಗಲೇ ಹೊಸ್ದಾಗಿ ಮನೆ ಕಟ್ಟಿರೋದು. ಇದಕ್ಕೆ ಫಸ್ಟು ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿದ್ರು. ಇವಾಗ ಮರಿ ಹೊಡೆದು ಮನೆ ದೇವ್ರು ಮಾಡ್ತಾವ್ರೆ. ಇದೇ ಮನೆ, ಹೊಸ ಮನೆ ಇವಾಗ ಕಟ್ಟಿರೋದು. ಇದೇ ಮನೆ. ಇವಳು ನನ್ನ ನಾದ್ನಿ. ಏನ್ ನಿನ್ನ ಹೆಸರು? ಏನೇ ನಿನ್ನ ಹೆಸರು?
ನನ್ನ ನಿಂದ್ಯಾವ್ದು?
ಹಾ, ನಿನ್ನ ಹೆಸ್ರೇನ್ಲೇ?
ಅದೇ ನಿಂದ್ಯಾವ್ದು? ನಿಂದು ನಂದು.
ನೋಡೋಣ, ಮಾತಾಡ್ಲೆ. ಮಾಡ್ತಾವ್ರೆ, ಮುದ್ದೆ ಕಟ್ತಾವ್ರೆ. ಮೊಟ್ಟೆ ರೆಡಿ ಐತೆ. ಇದು ಲಾಕಿ, ಇದು ಕಬಾಬು. ಇದು ಬಂದ್ಬಿಟ್ಟು ಇವ್ರು ಅಡುಗೆ ಮಾಡ್ತಾವ್ರೆ. ಇವ್ರು ನಮ್ಮ ಬೀಗರು. ಇವ್ರು ಬಂದ್ಬಿಟ್ಟು ನಮ್ಮ ಬೀಗರು. ಮಾತಾಡಪ್ಪ, ಏನಪ್ಪ?
ಏನಂತ ಒಂದು ಚೆನ್ನಾಗಿಲ್ಲ ಅಂತ ಹೇಳ್ತೀನಿ.
ಏನು ಅಂತ ಚೆನ್ನಾಗಿಲ್ಲ?
ಯಾವುದು ಚೆನ್ನಾಗಿಲ್ಲ ಐಟಮೇ, ಏನಕ್ಕೂ ಚೆನ್ನಾಗಿಲ್ಲ.
ಯಾಕೆ? ಯಾತಕ್ಕೆ? ನೀನ್ ತಾನೇ ಇಳಿಸಿರೋದು.
ಇಲ್ಲ ಇಲ್ಲ, ನಮ್ಗೆ ಮಾಡಕ್ ಬರಲ್ಲ ಅಡುಗೆಗಳು.
ಇವ್ರು ನಮ್ಮ ಬೀಗರು.
ಅದಕ್ಕೆ
ಮಟನ್ ಸಾರು ರೆಡಿ ಆಯ್ತಾದೆ, ಮಟನ್ ಸಾರು ನಡೀತಾ ಇದೆ.
ಅಲ್ಲೋಗಿ ಮಟನ್ಗೆ ಗೊಜ್ಜು.
ಎಲ್ಲ ಇದೇನಿದು? ಗೊಜ್ಜ ಇದು. ಓ, ಮಟನ್ ಇಲ್ಲ.
ನೀನ್ ಏನಾರು ಎಣ್ಣೆ ಕಾಸು ಕೊಡ್ಲಾರ ನಿನ್ ಮೊಬೈಲ್ ತೆಗೆದು
ಏ ಮದ್ಯ ಕೊಟ್ಬಿಡ್ತಾರೆ, ಈಸ್ಕೊಬಿಡಿ ಈಗಲೇ.
ಏನ್ ಹೇಳು, ಏನ ಏನ್ ನಿಂದು?
ಇವಾಗ ನಿಂದು ಮೊಬೈಲ್ ಎಣ್ಣೆ ಕಾಸು ಕೊಡ್ಲಿಲ್ಲ ಅಂದ್ರೆ ನಿನ್ ಮೊಬೈಲ್ ತಕೊಂಡು ಗೊಜ್ಜೊಳಕ್ ಹಾಕ್ಬಿಟ್ಟು ತಿನ್ಬಿಡ್ದು.
ಹಾ, ಹೌದಾ?
ಅಪ್ಪ ಬಣ್ಣದ.
ಏ, ಎಣ್ಣೆ ಕಾಸು ಕೊಡ್ಬೇಕಂತೆ ನೋಡು ಬೀಗ್ರಿಗೆ. ಎಣ್ಣೆಗೆ ಕಾಸು. ಹಾ, 5 ಲೀಟ್ರಾ? ಅಲ್ಲೇ ಇಲ್ಲೇ ಮನೆಗೋಬೇಕು ಅವರು, ಇಲ್ಲೇ ಫ್ಲಾಟ್ ಅವರು ಅಷ್ಟೇ. ರವಿ, ನೀನ್ ಇಲ್ಲಿ 5 ಲೀಟರ್ ತಂದಿದ್ದಾನಂತೆ ನೋಡು ಲೋಕಿ.
ಎಲ್ಲ ಎತ್ತಿ ಸೈಡ್ಗೆ ಹಾಕ್ಬಿಟ್ಟು ಎಲ್ಲ ಐಟಮ್ ಇಲ್ಲಿ ಜೋಡ್ಕೋಬೇಕಣ್ಣ.
ಈ ನನ್ನ ಮಗನೇ, ಮಗ, ಚಿಕ್ಕ ಮಗ ಇವನು. ಏ ಲೋಕಿ ಬರಲ್ಲ, ಬಾರ ಮುಂದೆ, ಮುಂದೆ ಬಾರೋ.
ಮಟನ್ ಗೊತ್ತ
ಇವನೇ ಚಿಕ್ಕ ಮಗ. ದೊಡ್ಡ ಮಗ ಬರ್ತಾನೆ ಅಲ್ಲೆಲ್ಲ, ಅವನೇ ದೊಡ್ಡ ಮಗ. ಎಲ್ಲ ಇದು ಬಂದ್ಬಿಟ್ಟು ಮಟನ್ ಸಾರು. ಅಯ್ಯಯ್ಯಬ್ಬ, ಬಿಸಿಲು ಜಾಸ್ತಿ, ಏನು ಇಷ್ಟೊಂದು ಕಾವು. ಮಟನ್ ಸಾರು.
ಇವರು ಬಂದ್ಬಿಟ್ಟು ಅಳಿಮಯ್ಯ. ಚೆನ್ನಾಗಿದ್ಯಾ? ಓ, ಇಷ್ಟುದ್ದ ಇದ್ದ ನಾನು ನೋಡಿದಾಗ. ಈ ದೊಡ್ಡ ದೊಡ್ಡ ಹುಡ್ಗ ಆಗೋಗವನೆ, ದೊಡ್ಡ ಹುಡ್ಗ. ಹುಡುಗಿ ಬೇಕಾ? ನೋಡಿ, ಇವನ್ಗೆ ಹುಡುಗಿ ಅಂತೆ. ಯಾರಾದ್ರೂ ಹುಡುಗಿ ಇದ್ರೆ ಹೇಳ್ರಿ. ಮದ್ವೆಗೆ ಬಂದವನೆ, ಇನ್ನು ಹುಡುಗಿ ಸಿಕ್ಕಿಲ್ಲ.
ನೆನೆಸ್ಕೊಳಕ್ಕೆ ನೆನೆಸ್ಕೊಳಕ್ಕೆ.
ಇವ್ರು ಬಂದ್ಬಿಟ್ಟು ನಮ್ಮ ಯಜಮಾನ್ರ ಅಣ್ಣ.
ತಗೋ ತಗೋ. ಹಾಂ ಹಾಂ, ರಾಜಣ್ಣ.
ಏನಪ್ಪ ನಿನ್ನ ಹೆಸರು? ಯಾವ ಊರು ನೀನು?
ನೀನು ನಾನು ಇದೇ ಊರು, ಇದೇ ಬೆಳೆದಿದ್ದು, ಇಲ್ಲೇ ಇರೋದು ಇಲ್ಲೇ.
ಅವಳು ಏನೇನ್ ಮಾಡ್ಕೊತಾಳೆ ಅಂತ ನಿನ್ ಗೊತ್ತಿಲ್ಲ, ಮಾತಾಡ್ತ.
ಅವಳೇನ ಮಾಡ್ಕೊಳ್ಳಿ.
ಏನ್ ನಿನ್ನ ಹೆಸರು?
ಏನು ಹೇಳ್ಬೇಕು?
ಏನ್ ಓದಿದ್ ಹೇಳು ಓಲಿ.
ಇನ್ನು ಓದೋ ಗಂಟನೂ ಓದಿದ್ದೀನಿ, ಈಗೆಲ್ಲ ಬಿಟ್ಬಿಟ್ಟಿದ್ದೀನಿ.
ಹಾ ಹಾ,
ಓದಬೇಕು ಅಂದ್ರೆ ಹೇಳು, ಓದ್ತೀನಿ.
ಓದ್ತೀಯಾ?
ಓ ಎಸ್.
ಓ ಹೌದಾ?
ಏನು ಓದ್ಬೇಕು ಹೇಳು?
ಎಲ್ಲ ನೀನು ಹೆಂಡ್ತಿ ಎಲ್ಲ ಓಲಿ?
ಹೆಂಡ್ತಿನೂ ಓದಕ್ಕೆ ಹೋಗವಳೆ.
ಓದಕ್ ಹೋಗಿದ್ದಾಳ.
ಹಾಂ,
ಇವ್ರು ಬಂದ್ಬಿಟ್ಟು ಯಜಮಾನ್ರವ್ರ ಅಣ್ಣ, ಅಣ್ಣ ರಾಜು ಅಂತ, ಬನಶಂಕರಿಲಿ ಇರೋದು ಇವರು ಬೆಂಗಳೂರಲ್ಲಿ.
ಅಣ್ಣ ಅವ್ರಿಗೆಲ್ಲ ಕರ್ಕೊಂಡೋಗಿ ತೋರಿಸು.
ನೋಡಿ ನಮ್ಮ ಬೀದಿ, ಇದೇ ಮನೆ, ಇದೇ ನಮ್ಮ ಬೀದಿ.
ಮತ್ತೆ ನಿಮ್ಮಪ್ಪ ನೋಡಿದ್ರು ಒಳ್ಳೆ ಇವನಾರ್ದಂಗ ಆಡ್ತಾನೆ.
ಇಲ್ಲೇ ನಾವು ಎಷ್ಟು ವರ್ಷ ಇದ್ವಿ ಗೊತ್ತಾ?
ಹಂಗೆ ಹಿಂಗೆ ಏನ್ ನೋಡ್ಕೊತಾನೆ.
ತುಂಬ ವರ್ಷ ಇದ್ವಿ ಇಲ್ಲೇ, ಇದೇ ಜಾಗದಲ್ಲಿ. ನನ್ನ ಮದುವೆ ಆದ ತಾವಿಂದ ನಾವು ಇದೇ ಜಾಗ. ಇಲ್ಲೇ ಒಂದು ಎರಡು ಮನೆ ಇತ್ತು. ಎರಡು ಮನೆನೂ ಒಂದು ಹೊಸ್ದಾಗಿ ಮನೆ ಕಟ್ತೀವಿ ಅಂದ್ಬಿಟ್ಟು ತೆಗ್ದಾಕ್ಬಿಟ್ರು, ಉಣ್ಸಾಕ್ಬಿಟ್ರು. ಆದರೆ ಇವು ನಾವು ಇರ್ಬೇಕಾದ್ರೆ ಚಿಕ್ಕ ಚಿಕ್ಕ ಮರಗಳು, ಇವಾಗ ದೊಡ್ಡ ದೊಡ್ಡ ಮರಗಳಾಗೋಗವೆ. ನಮ್ಮನೆ ಇದ್ದದ್ದು ಇಲ್ಲೇ ಇದೆ. ಈ ಮರ ಐತಲ್ಲ, ಇಲ್ಲೇ ಒಂದು ಚಿಕ್ಕದಾಗಿ ಒಂದು ಮನೆ ಇತ್ತು ನಮ್ಮದು. ಇದೇ ಜಾಗದಲ್ಲಿ ನಮ್ದು ಒಂದು ಚಿಕ್ಕದು ಒಂದೇ ಒಂದು ರೂಮಲ್ಲಿ ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡುವ, ಅಲ್ಲೇ ಒಂದೇ ಒಂದು ದಿವಾನ್ ಕಾಟ್ ಹಾಕೊಂಡಿದ್ದು ಅಷ್ಟೇ ನಮ್ಮ ಮನೆ ಇದ್ದದ್ದು ಇದೇ ಜಾಗ. ಆ ಜಾಗದಲ್ಲಿ ಇವಾಗ ಮರ ಬೆಳ್ಕೊಂಡು ಇವಾಗ ಅದಕ್ಕೆ ಪೂಜೆ ಮಾಡ್ತಾರೆ ವರ್ಷ ವರ್ಷನೂ ಅವರು. ಮನೆ ಯಾವಾಗ ಕಟ್ತಾರೋ ಗೊತ್ತಿಲ್ಲ. ಇವಳು ಬಂದ್ಬಿಟ್ಟು ನನ್ನ ಎಷ್ಟನೇ ಏ ಮಂಗ್ಳೆ ಬೈಲಿ, ಎಷ್ಟನೇ ಒಳ್ಳೆ ನೀನು ಬಲೆ ಇಲ್ಲಿ ಹೊಡೆದ ನನಗೆ ಹೊಡಿತಾಳಂತೆ.
ಹೊಡದ್ರೆ ನಿಂಗೆ
ಅದಕ್ಕೆ ನಮ್ಮ ಮರ್ಯಾದಿಲ್ಲ ತರ್ಲೆಗೆ. ಎಷ್ಟನೇ ಒಳ್ಳೆ ನೀನು ಹೇಳು? ಏ ಎಷ್ಟನೇ ಒಳ್ಳೆ ನೀನು?
ನಾಲ್ಕನೇ
ನಾಲ್ಕನೇ ಅವಳ? ಏಯ್ ಅದೇಗ್ಲೇ ನಾಲ್ಕನೇ ಅವಳು ನೀನು?
ಕುಳಿಯಿಂದಲೋಳು ನಾನು.
ಕುಳ್ಳಿಯಿಂದವಳಲ್ಲ ಕಲೆ.
ಮಹಾಲಕ್ಷ್ಮಿ ನನ್ನಿಂದಲೋಳೆ.
ಏಯ್ ಅದಲ್ಲ ನಾನು ಹೇಳ್ತಾ ಇರೋದು, ನಿಮ್ಮ ಅಣ್ದಿರಲ್ಲ ಆದ್ಮೇಲೆ ಎಷ್ಟನೇ ಅವಳು ಹೇಳು ನೀನು?
ಮಂದಿರೆಲ್ಲ ಆದ್ಮೇಲೆ 5 ಜನ, ಇವ್ರು 3 ಜನ, 8 9ನೇ.
ಒಂಬತ್ತನೇ ಅವಳು. ಏಯ್ ಯಾವ ಬೈಲಿ ಬೈಲಿ, ಯಾವ ಊರು ಹೇಳು, ನಿಮ್ಮ ಊರು ಯಾವುದು? ಇತ್ತ ಬಲೆ, ಯಾವ ಊರ್ಲೆ ನಿಂದು?
ಗಂಡನ ಮನೆ, ಅಪ್ಪನ ಮನೆ.
ಹಾಂ, ಗಂಡನ ಮನೆ ಹೇಳಲಿ.
ಗಂಡನ ಮನೆ ಹುಣಸೂರು, ಸಣ್ಣ ಮಗನಹಳ್ಳಿ.
ಹುಣಸೂರು, ಹುಣಸೂರು ಹತ್ರ ಸ್ಯಾನ್ಬಾಗ್ನಳ್ಳಿ. ಡ್ರೀಮ್ ಇವಳನ್ನೇ ನಾನು ಹೇಳ್ತಾ ಇದ್ದದ್ದು ನೋಡು, ಸ್ಯಾನ್ಬಾಗ್ನಳ್ಳಿ ನಾನು ಹೇಳಿದ್ನಲ್ಲ, ಇವಳೆ ಸ್ಯಾನ್ಬಾಗ್ನಳ್ಳಿ. ನನಗಿಂತ ಎಷ್ಟು ಚಿಕ್ಕವಳು ಗೊತ್ತಾ ನೋಡಿ, ಹೆಂಗಾಗೋಳೆ ಪಾಪ, ಬಿಸಿಲಲ್ಲಿ ದುಡ್ದು ದುಡ್ದು ದುಡ್ದು.
ಬಾ ಇವಾಗ ಅಲ್ಲಿಗೆ ಹೋಗ್ಮ. ನೋಡಿ ಈಗ ನನ್ನ ನಾದಿನಿ ಮನೆಗೆ ಹೋಯ್ತಾ ಇದ್ದೀವಿ. ಇನ್ನೊಂದು ಇಲ್ಲೇ ಪಕ್ಕದ ಬೀದಿಲಿ ಇರೋದವರು. ಇದು ನಮ್ಮ ಊರು, ನಮ್ಮ ಹಳ್ಳಿ ನೋಡಿ, ಮಂಡ್ಯದಹಳ್ಳಿ, ಬೇವಿನಹಳ್ಳಿ. ಇಲ್ಲೆಲ್ಲ ಎಷ್ಟು ಓಡಾಡಿದೀವ ನಾವು ಅಲ್ವಾ? ಎಷ್ಟು ವರ್ಷ ಇದ್ದೋ ನಾವು ಇಲ್ಲಿ? ಹಾಂ, ಎಷ್ಟು ವರ್ಷ ಇದ್ದೋ ಇದುಲ್ಲೇ ನಾವು ಇಲ್ಲಿ
ಇಲ್ಲಿ ಇದ್ರು ಮಕ್ಕಳ ಗಂಟ್ಲು ಇದ್ರು
ಅಲ್ವಾ? ನಮ್ಮ ಮೈಕ್ಳು ದೊಡ್ಡವಾಗ ತನಕ ಇಲ್ಲೇ ಇದ್ವಾ?
ಅಷ್ಟು ದೊಡ್ಡವಲ್ಲ,
ಹಾಂ, ಚಿಕ್ಕ ಚಿಕ್ಕವು. ಮದುವೆಯಾಗ ಒಂದು 5 ವರ್ಷ ಇದ್ವಾ ನಾವು ಇಲ್ಲ ಅಂದಾಜು?
7-8 ವರ್ಷ ನನ್ನ ಮದುವೆಲಿ ನೀವೆಲ್ಲ ಇದು ಬಸ್ರೀರು ಬರ್ಲಿ.
ಹಾಂ, ಇದೇ ನನ್ನ ನಾದಿನಿ ಮನೆ ನೋಡಿ. ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಸೈಲೆಂಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ, ಆ ಗೂಬೆ ಗೊತ್ತಾಗಬಾರ್ದು ಇವಾಗ ಅವಳಿಗೆ. ಇಲ್ಲಿ ತುಂಬ ಜನ ಇದ್ದಾರೆ. ಯಾರಿದ್ದಾರೆ ನೋಡು. ಹಾಂ, ಏಕೆ
ಬಾ, ಅಲ್ಲಿಂದನೇ ಇಟ್ಕೊ ಬಾ. ಓ, ಅಲ್ಲಿಂದನೇ ವಿಡಿಯೋ ಕೇಳು.
ನೋಡಿ ಇದೆ ಮನೆ. ಏಯ್ ಬಲ್ಲೆ ಒಳಕ್ಕೆ, ಅದೇ ಕಾಳು ಅಲ್ಲೇ ನಿಂತ್ಬಿಟ್ಟೋಳೆ.
ಅವ್ರು ಕೂಗ್ತಾ ಇದ್ರು, ನೀನು ಎಲ್ಲಿದ್ದೀಯ?
ನಿನ್ ಬಹು ಒಳಿಕೆ ಯಾಕವ್ವ? ಯಾಕೆ ಅವಳು ಬರೀಕಿಲ್ವಾ?
ಮನೇಲಿ ಮರ್ತ್ಕೊಂಡಿನಿ ಮರ್ತ್ಕೊಂಡಿನಿ ತೋರ್ಸುಲ್ಲ.
ಹಾಂ, ಯಾಕೆ ಬರೀಕಿಲ್ವ ಅವಳು?
ಬರ್ತಾಳೆ.
ಅನ್ನ ಎಲ್ಲ ಬಡ್ಸಕ್ಕೆ ರೆಡಿ ಮಾಡ್ತಾ. ಅಕ್ಕೋ ಮಕ್ಳಿಗೆ ನೋಡ್ಕೊಂಡು ಹಾಕು, ವೇಸ್ಟ್ ಮಾಡಬೇಡ. ಸ್ವಲ್ಪ ಸ್ವಲ್ಪ ಹಾಕು, ಒಂದೊಂದು ಸ್ವಲ್ಪ ಹಾಕು, ಮಕ್ಳು ಮಾತ್ರ.
ಯಾಕಮ್ಮ?
ದೊಡ್ಡವ್ರಿಗೆ ಜೋರಾಗಿ.
ಅಮ್ಮ ತಿನ್ನು.
ದೇವಡಿದಿ ಬ್ಯಾಗು
ಆ ಕಡೆ ತಿರ್ಕೊಂಡು ತಿನ್ನು.
ఏం బిడ్డ, ఆడబిడ్డ ఎప్పుడు వచ్చినావా?
ಟವಲ್ ಇಸ್ಬೋದಲ್ಲ, ಟವಲು.
ఆడబిడ్డ ఇప్పుడు వచ్చింది. ఏం మమ్మల్ని తీసుకుంటా ఉండవా?
ಯಾರು?
తాళైన వాళ్ళు అంట.
నిన్నే తీసుకొని వేసేది, నిన్నే తీసుకొని వేసేది.
ಟೇಬಲ್ ಮೇಲೆ.